ಎಲ್ರಿಗೂ ನಮಸ್ಕಾರ. ಈಗಷ್ಟೇ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದೆ. ತುಂಬ ದುಃಖದಲ್ಲಿ ಅಳ್ತಾ ಆಚೆ ಬಂದೆ. ಬಟ್ ಆಚೆ ಬಂದಮೇಲೆ ನಿಮ್ಮ ಪ್ರೀತಿ ನೋಡಿ ಆ ದುಃಖ ಹೀಗೆ ಮರ್ತೋಯ್ತು ನನಗೆ. ಆ, ಅಷ್ಟು ಪ್ರೀತಿ ಕೊಟ್ಟಿದ್ದೀರಾ. ಆ ಪ್ರೀತಿ ನೋಡಿದ ತಕ್ಷಣನೇ ನಂಗೆ ಬಿಗ್ ಬಾಸ್ ಟ್ರೋಫಿ ಗೆದ್ದಷ್ಟೇ ಖುಷಿಯಾಗಿದೆ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡಿ. ನಿಮ್ಮ ಮೆಸೇಜಸ್ನೆಲ್ಲ ನಾನು ನೋಡ್ತಾ ಇದ್ದೀನಿ, ತುಂಬ ಅಳ್ತಾ ಎಲ್ಲ ಮೆಸೇಜಸ್ ಹಾಕ್ತಿದ್ದೀರಾ. ಆ್ಯಂಡ್ ನನ್ನ ಫ್ಯಾನ್ ಪೇಜಸ್ ನಿಮ್ಮೆಲ್ರಿಗೂ thank you thank you so much. ಅಷ್ಟು ಸಪೋರ್ಟ್ ಮಾಡಿದ್ದೀರಾ ನಾನು ಒಳಗಿದ್ದಾಗ. ಆ, ನಿಮ್ಮ ಪ್ರೀತಿಗೆ ನಾನು ಸದಾ ಚಿರಋಣಿ. ನಾನು ಯಾವಾಗಲೂ ನಿಮ್ಮ ಜೊತೆ ಇರ್ತೀನಿ, ನಿಮ್ಮ ಪ್ರೀತಿ ಯಾವಾಗಲೂ ನನ್ನ ಜೊತೆ ಇರಲಿ. Thank you. ಎಲ್ರಿಗೂ ನಮಸ್ಕಾರ. ಈಗಷ್ಟೇ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದೆ. ತುಂಬ ದುಃಖದಲ್ಲಿ ಅಳ್ತಾ ಆಚೆ ಬಂದೆ. ಬಟ್ ಆಚೆ ಬಂದಮೇಲೆ ನಿಮ್ಮ ಪ್ರೀತಿ ನೋಡಿ ಆ ದುಃಖ ಹೀಗೆ ಮರ್ತೋಯ್ತು ನನಗೆ. ಆ, ಅಷ್ಟು ಪ್ರೀತಿ ಕೊಟ್ಟಿದ್ದೀರಾ. ಆ ಪ್ರೀತಿ ನೋಡಿದ ತಕ್ಷಣನೇ ನಂಗೆ ಬಿಗ್ ಬಾಸ್ ಟ್ರೋಫಿ ಗೆದ್ದಷ್ಟೇ ಖುಷಿಯಾಗಿದೆ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡಿ. ನಿಮ್ಮ ಮೆಸೇಜಸ್ನೆಲ್ಲ ನಾನು ನೋಡ್ತಾ ಇದ್ದೀನಿ, ತುಂಬ ಅಳ್ತಾ ಎಲ್ಲ ಮೆಸೇಜಸ್ ಹಾಕ್ತಿದ್ದೀರಾ. ಆ್ಯಂಡ್ ನನ್ನ ಫ್ಯಾನ್ ಪೇಜಸ್ ನಿಮ್ಮೆಲ್ರಿಗೂ thank you thank you so much. ಅಷ್ಟು ಸಪೋರ್ಟ್ ಮಾಡಿದ್ದೀರಾ ನಾನು ಒಳಗಿದ್ದಾಗ. ಆ, ನಿಮ್ಮ ಪ್ರೀತಿಗೆ ನಾನು ಸದಾ ಚಿರಋಣಿ. ನಾನು ಯಾವಾಗಲೂ ನಿಮ್ಮ ಜೊತೆ ಇರ್ತೀನಿ, ನಿಮ್ಮ ಪ್ರೀತಿ ಯಾವಾಗಲೂ ನನ್ನ ಜೊತೆ ಇರಲಿ. Thank you. ಎಲ್ರಿಗೂ ನಮಸ್ಕಾರ. ಈಗಷ್ಟೇ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದೆ. ತುಂಬ ದುಃಖದಲ್ಲಿ ಅಳ್ತಾ ಆಚೆ ಬಂದೆ. ಬಟ್ ಆಚೆ ಬಂದಮೇಲೆ ನಿಮ್ಮ ಪ್ರೀತಿ ನೋಡಿ ಆ ದುಃಖ ಹೀಗೆ ಮರ್ತೋಯ್ತು ನನಗೆ. ಆ, ಅಷ್ಟು ಪ್ರೀತಿ ಕೊಟ್ಟಿದ್ದೀರಾ. ಆ ಪ್ರೀತಿ ನೋಡಿದ ತಕ್ಷಣನೇ ನಂಗೆ ಬಿಗ್ ಬಾಸ್ ಟ್ರೋಫಿ ಗೆದ್ದಷ್ಟೇ ಖುಷಿಯಾಗಿದೆ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡಿ. ನಿಮ್ಮ ಮೆಸೇಜಸ್ನೆಲ್ಲ ನಾನು ನೋಡ್ತಾ ಇದ್ದೀನಿ, ತುಂಬ ಅಳ್ತಾ ಎಲ್ಲ ಮೆಸೇಜಸ್ ಹಾಕ್ತಿದ್ದೀರಾ. ಆ್ಯಂಡ್ ನನ್ನ ಫ್ಯಾನ್ ಪೇಜಸ್ ನಿಮ್ಮೆಲ್ರಿಗೂ thank you thank you so much. ಅಷ್ಟು ಸಪೋರ್ಟ್ ಮಾಡಿದ್ದೀರಾ ನಾನು ಒಳಗಿದ್ದಾಗ. ಆ, ನಿಮ್ಮ ಪ್ರೀತಿಗೆ ನಾನು ಸದಾ ಚಿರಋಣಿ. ನಾನು ಯಾವಾಗಲೂ ನಿಮ್ಮ ಜೊತೆ ಇರ್ತೀನಿ, ನಿಮ್ಮ ಪ್ರೀತಿ ಯಾವಾಗಲೂ ನನ್ನ ಜೊತೆ ಇರಲಿ. Thank you. ಎಲ್ರಿಗೂ ನಮಸ್ಕಾರ. ಈಗಷ್ಟೇ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದೆ. ತುಂಬ ದುಃಖದಲ್ಲಿ ಅಳ್ತಾ ಆಚೆ ಬಂದೆ. ಬಟ್ ಆಚೆ ಬಂದಮೇಲೆ ನಿಮ್ಮ ಪ್ರೀತಿ ನೋಡಿ ಆ ದುಃಖ ಹೀಗೆ ಮರ್ತೋಯ್ತು ನನಗೆ. ಆ, ಅಷ್ಟು ಪ್ರೀತಿ ಕೊಟ್ಟಿದ್ದೀರಾ. ಆ ಪ್ರೀತಿ ನೋಡಿದ ತಕ್ಷಣನೇ ನಂಗೆ ಬಿಗ್ ಬಾಸ್ ಟ್ರೋಫಿ ಗೆದ್ದಷ್ಟೇ ಖುಷಿಯಾಗಿದೆ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡಿ. ನಿಮ್ಮ ಮೆಸೇಜಸ್ನೆಲ್ಲ ನಾನು ನೋಡ್ತಾ ಇದ್ದೀನಿ, ತುಂಬ ಅಳ್ತಾ ಎಲ್ಲ ಮೆಸೇಜಸ್ ಹಾಕ್ತಿದ್ದೀರಾ. ಆ್ಯಂಡ್ ನನ್ನ ಫ್ಯಾನ್ ಪೇಜಸ್ ನಿಮ್ಮೆಲ್ರಿಗೂ thank you thank you so much. ಅಷ್ಟು ಸಪೋರ್ಟ್ ಮಾಡಿದ್ದೀರಾ ನಾನು ಒಳಗಿದ್ದಾಗ. ಆ, ನಿಮ್ಮ ಪ್ರೀತಿಗೆ ನಾನು ಸದಾ ಚಿರಋಣಿ. ನಾನು ಯಾವಾಗಲೂ ನಿಮ್ಮ ಜೊತೆ ಇರ್ತೀನಿ, ನಿಮ್ಮ ಪ್ರೀತಿ ಯಾವಾಗಲೂ ನನ್ನ ಜೊತೆ ಇರಲಿ. Thank you. ಎಲ್ರಿಗೂ ನಮಸ್ಕಾರ. ಈಗಷ್ಟೇ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದೆ. ತುಂಬ ದುಃಖದಲ್ಲಿ ಅಳ್ತಾ ಆಚೆ ಬಂದೆ. ಬಟ್ ಆಚೆ ಬಂದಮೇಲೆ ನಿಮ್ಮ ಪ್ರೀತಿ ನೋಡಿ ಆ ದುಃಖ ಹೀಗೆ ಮರ್ತೋಯ್ತು ನನಗೆ.
ಅಷ್ಟು ಪ್ರೀತಿ ಕೊಟ್ಟಿದ್ದೀರಾ. ಆ ಪ್ರೀತಿ ನೋಡಿದ ತಕ್ಷಣನೇ ನಂಗೆ ಬಿಗ್ ಬಾಸ್ ಟ್ರೋಫಿ ಗೆದ್ದಷ್ಟೇ ಖುಷಿಯಾಗಿದೆ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡಿ. ನಿಮ್ಮ ಮೆಸೇಜಸ್ನೆಲ್ಲ ನಾನು ನೋಡ್ತಾ ಇದ್ದೀನಿ, ತುಂಬ ಅಳ್ತಾ ಎಲ್ಲ ಮೆಸೇಜಸ್ ಹಾಕ್ತಿದ್ದೀರಾ. ಆ್ಯಂಡ್ ನನ್ನ ಫ್ಯಾನ್ ಪೇಜಸ್ ನಿಮ್ಮೆಲ್ರಿಗೂ thank you thank you so much. ಅಷ್ಟು ಸಪೋರ್ಟ್ ಮಾಡಿದ್ದೀರಾ ನಾನು ಒಳಗಿದ್ದಾಗ. ಆ, ನಿಮ್ಮ ಪ್ರೀತಿಗೆ ನಾನು ಸದಾ ಚಿರಋಣಿ. ನಾನು ಯಾವಾಗಲೂ ನಿಮ್ಮ ಜೊತೆ ಇರ್ತೀನಿ, ನಿಮ್ಮ ಪ್ರೀತಿ ಯಾವಾಗಲೂ ನನ್ನ ಜೊತೆ ಇರಲಿ. Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.